ಏನು ತಡ ಆದದ್ದು ಪುರೋಹಿತರೆ?
ತಡ ಅಂದ್ರೆ ನಮಗೆ ಪುರೋಹಿತರಿಗೆ ಅಡುಗೆಯವರಿಗೆಲ್ಲ ಕಾರ್ಯಕ್ರಮ ಸಿಕ್ಕುದು ಬಹಳ ಕಡಿಮೆ.
ಹ್ಮ್.
ಸಿಕ್ಕಿದ್ದನ್ನು ಬಿಟ್ಟರೆ ಮತ್ತೆ ಸಿಗುವುದಿಲ್ಲ.
ಸತ್ಯ.
ಇಲ್ಲಿ ಮದುವೆ ನಿಶ್ಚಯ ಆದ ಮೇಲೆ ಕೆಲವು ಸಿಕ್ಕಿತ್ತು, ಅದನ್ನು ಒಪ್ಪಿಕೊಂಡು ಅದನ್ನು ಮುಗಿಸಿ ಮನೆಗೆ ಬಂದು ಸ್ವಲ್ಪ ಸ್ನಾನ ಮಾಡಿ, ಸ್ವಲ್ಪ ಫಲಹಾರ ಮಾಡಿ, ಸ್ವಲ್ಪ ನಿದ್ದೆ ಮಾಡಿ ಹೇಳುವಾಗ ಸ್ವಲ್ಪ ತಡ ಆಯಿತು.
ಹ್ಮ್. ಆ
ಆದ್ರೂ ತಮ್ಮ ಸಮಯಕ್ಕೆ ಸರಿಯಾಗಿ ಬಂದಿದ್ದೇನಲ್ಲ.
ಮದುಮಗ ಆಗ್ಲೇ ಬಂದು ಕೂತಿದ್ದಾನೆ, ಪೀಠದಲ್ಲಿದ್ದಾನೆ,
ಹೌದಾ? ಮದುಮಗ ಎಲ್ಲಿದ್ದಾನೆ? ಮಧುಮಗ ಓ ಅಲ್ಲಿ ಕೂತ ಅವನಲ್ಲ?
ಸಭೆಯಲ್ಲಿ. ಅವನಲ್ಲ ಪುರೋಹಿತರೆ, ತಿರುಗಿ ನೋಡಿ ನೀನು.
ಹೌದಲ್ಲ, ಮತ್ತೆ ಎಲ್ಲಿದ್ದಾನೆ? ಹಾ, ಇಲ್ಲೇ. ಆ, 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 ಆ.
ಪುರೋಹಿತರೇ, ವಿದ್ಯುನ್ಮಾಲಿ ವಂದನೆಗಳು.
ಹಾ, ಶುಭವಾಗಲಿ, ಉತ್ತರ ಉತ್ತರವಾಗಲಿ. ಮುಂದೆ ಬನ್ನಿ.
ಸರಿ,
ಹಾ, ಇದು ಮದುಮಗಳ ನೋಡಬೇಕೆಂದ್ರೆ ಅದೊಂದು ಮನಸ್ಸುಂಟಾ?
ನೋಡುವಂತ ತವಕ ಉಂಟು ಪುರೋಹಿತರೇ, ಆದರೆ ಹೆಣ್ಣೆಲ್ಲಿಯೂ ಕಾಣುತ್ತಾ ಇಲ್ಲವಲ್ಲ.
ಹೌದಾ? ಆಯ್ತು, ಒಂದು ವ್ಯವಸ್ಥೆ ಮಾಡ್ತೇವೆ.
ಆದಿತ ಆದಿತ ಆದಿತ.
ಸಾಕು. ಯಾರೇ ಅಗಳಿ ಮದುಮಗಳು ಬಂದಿದ್ದಾಳೆ.
ಪುರೋಹಿತರೇ, ಮದುಮಗಳು ಇವಳೆಯ?
ಹೌದೌದು, ಇವಳೇ. ಹಾ, ಹೌದಲ್ಲ?
ಪುರೋಹಿತರೇ, ಹೆಣ್ಣು ನನಗೆ ಒಪ್ಪಿಗೆ. ಹಾ
ಹಾಗಾದ್ರೆ ತಡ ಮಾಡುವುದು ಯಾಕೆ? ಅವಳ ಮಾತುಗಳು ಹೇಗೆ ಗಂಡ ಆದೀತ?
ನನಗಾದೀತು.
ಹೌದು, ಹಾಗ ತಡ ಮಾಡಿದಾಗ ಶುಭ ಶೀಘ್ರ ಮೂರು ಮದುವೆ ಆಗಲೇಬೇಕು.
ಸರಿ, ಎಲ್ಲಿ
ಅಂತರ್ಪಟ, ಆಮೇಲೆ ಆಹಾರ, ಈಹಾರ, ಹೂಹಾರ.
ಕೊನೆಗೆ ಫಲಾರ.
ಹೌದು
ಹಾ, ಫಲಾರ ಮತ್ತೆ ಉಂಟು ಮಾರ. ಅಂತರ್ಪಟದ ಅಡ್ಡ ಪರದೆ ಹಿಡಿಯುವುದು. ಓ,
ಪುರೋಹಿತರೇ, ಆ ಆಹಾರವನ್ನು ಅವರಿಗೆ ಒಂದು ಕೊಡಿ.
ಅವ ತಿನ್ನಲಿಕ್ಕೆ ಬೇಕಾಗೆ ಬಂದ, ತಿನ್ನುವುದನ್ನು ಬಿಟ್ಟರೆ ಬೇರೆ ಯಾವುದಿಲ್ಲ.
ಪುರೋಹಿತರ, ಅಂತರ್ಪಟವೆಂದರೆ ಎಲ್ಲಿ ಎಲ್ಲಿಂಟದು?
ಓ, ಅಂತರ್ಪಟ ಬರ್ತದೆ.
ಪಟ ಪಟ ಹಾರೋ ಗಾಲಿ ಪಟ.
ಏ, ಗಾಳಿಪಟ ಅಲ್ಲ ಪುಣ್ಯಾತ್ಮ, ಅದು ಗಂಡಿನ ಮುಖ ಮತ್ತು ಹೆಣ್ಣಿನ ಮುಖ ನೋಡಿದಾಗ ಅಡ್ಡ ಹಿಡಿಯುವಂತ ಪರದೆ, ಗೊತ್ತಾಯ್ತಾ?
ಮತ್ತೆ ಯಾಕೆ ಮದುವೆ ಆಗುದು?
ಓ,
ಪುರೋಹಿತರೇ, ಮತ್ತೆ ಹೆಣ್ಣನ್ನು ಬದಲಾಯಿಸಲಿಕ್ಕಿಲ್ಲವಲ್ಲ?
ಹೆಣ್ಣು ಬದಲಿಸಲಿಕ್ಕೆ ಬೇರೆ ಹೆಣ್ಣು ಇಲ್ಲ, ಹೆಣ್ಣು ಒಬ್ಬಳೇ ಇರುವುದು.
ಇಲ್ವಾ? ಹೌದಾ?
ಹಾ, ಬೇರೆ ಹೆಣ್ಣಿದ್ರೆ ಬದಲಾಯಿಸಬಹುದಿತ್ತು.
ಪರದೆ ಹಾಕುದಾದ್ರೆ ಮದುವೆ ಆಗುದು ಯಾಕೆ?
ಓ, ಆಮೇಲೆ ಆಹಾರ ಮಾಡಿ, ಈಹಾರ ಮಾಡಿ. ನೀವು ಗರ್ಭಿಣ, ನೀವು ಮದುವೆ ಎಲ್ಲ ಆಗ್ತದೆ. ಮದುವೆ ನೋಡಿ ನಿತ್ಯಮ್ಮ ವ್ಯವಸ್ಥೆ ಎಲ್ಲ ಸರಿ ಉಂಟಲ್ಲ?
ಸರಿ
ಸರಿ ಉಂಟು, ಸರಿ ಉಂಟು.
ಇಕೊಳ್ಳಿ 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 ಇಕೊಳ್ಳಿ. ವಾ, ಏನು ಮಾಡ್ಲಿಕ್ಕಿಲ್ಲ, ಹೆಣ್ಣಿನ ಕೊರಳಿಗೆ ಹಾಕಿದ್ರೆ ಆಯ್ತು.
ಪುರೋಹಿತರೇ, ಇದನ್ನು ನಾನು ಏನು ಮಾಡಬೇಕು? ಅಷ್ಟೇ?
ಹಾ, ದಿತ್ಯಮ್ಮ ಎಲ್ಲಿದ್ದಾರೆ?
ಸರಿ
ಇಲ್ಲಿದ್ದೇನೆ ಪುರೋಹಿತರೆ, ಕೈ ಕೊಟ್ಟು ಆಗುದಿಲ್ಲ.
ಈ ಕಡೆ ಈ ಕಡೆ ಈ ಕಡೆ. ಮದುಮಗಳ ಕೈ ಕೊಡಿ. ಹಾ ಹಾ ಹಾ, ಅಂತರ್ಪಟ ಅಂತರ್ಪಟ ತೆಗಿ. ಹಾ ಹಾ, ನಾನು ಮಂತ್ರ ಹೇಳ್ತೇನೆ, ವಾದ್ಯರು ಇದ್ದಾರಲ್ಲ, ಮಂತ್ರ ಹೇಳಿ
ಸರಿ ಪುರೋಹಿತ.
ಮಲಗದವರು ಬಾರಿಸಿ.
ಕೊಡಿ ಮನ. ತದೇವ ಲಗ್ನ ಸಿದ್ಧಂತು ದೇವ ತಾರಾಬಲಂ ಚಂದ್ರಬಲಂ ದೇವ ಸುಲಭಕ್ಕೆ.
ಪುರೋಹಿತರೆ, ಅಪಶಕುನಲ್ವಾ ಆರತಿ ನಂದಿಸಿದ್ದೀರಿ?
ವಾ, ನಂದೀಶ್ ಯಾಕೆ ಎಣ್ಣೆ ಹಾಕೋದು ಕ್ರಮ ಉಂಟು. ಒಟ್ಟಿ ಎಣ್ಣೆ ಹಾಕಿದ್ರೆ ಎಣ್ಣೆ ಉಳಿತಾಯ ಬೇಕಾಗಿ ಮಾಡಿದ್ದು, ಏನು ತೊಂದರೆ ಆಗುತ್ತಿಲ್ಲ.
ಹ್ಮ್ ಹ್ಮ್
ಬೆರಳ ತುದಿಯನ್ನು ಮುಟ್ಟಿಕ ಮಗ.
ಹ್ಮ್ ಎನ್ನರಸ, ಹೊನ್ನರಸ, ಪಟ್ಟದ ರಸ, ಪ್ರಾಣದ ರಸ, ನಿಮ್ಮ ಮುದ್ದಾದ ಮುಖಕ್ಕೆ ಅರಸಿನ ಹಚ್ಚುವೆ.
ಎನ್ನ ರಸ, ಹೊನ್ನ ರಸ, ಪಟ್ಟದ ರಸ, ಪ್ರಾಣದ ರಸ, ನಿಮ್ಮ ಮುದ್ದಾದ ಮುಖಕ್ಕೆ ಅರಸಿನ ಹಚ್ಚುವೆನು. ಇದು ಎನ್ನರಸಿ ಹೊನ್ನರಸಿ ಪಟ್ಟದರಸಿ ಪ್ರಾಣದರಸಿ ನಿನ್ನ ಕೋಮಲವಾದ ಮುಖಕ್ಕೆ ಅರಸಿನ ಹಚ್ಚುವೆನು.
ಎನ್ನರಸಿ ಹೊನ್ನರಸಿ ಪಟ್ಟದರಸಿ ಪ್ರಾಣದರ್ಶಿ ನಿನ್ನ ಕೋಮಲವಾದಂಥ ಮುಖಕ್ಕೆ ಅರಶಿನ ಹಚ್ಚುವೆನು.
ಹಾ, ಇನ್ನು ಹೆಣ್ಣು ವಹಿಸಿಕೊಡೋದು ಕ್ರಮ ಉಂಟು. ಹೌದು, ಬನ್ನಿ ಬನ್ನಿ. ಆ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ನೀವು ಬರ್ಬೇಡಿ, ನೀವು ಬರ್ಬೇಡಿ.
ಆದಿ
ಹಾ ಮಗಳೇ, ಇಂಥ ಶುಭ ಮುಹೂರ್ತ ಶುಭಗಳಿಗೆ ಬರಬೇಕೆಂಬ ನಾವೆಲ್ಲ ಕಾಯ್ತಾ ಇದ್ದದ್ದು.
ಹ್ಮ್ ಆ
ಇಂದಿಗೆ ಆಗುವ ಮದುವೆ ಸಂಭ್ರಮ ಪಾಲ್ಗೊಳ್ಳಬೇಕು ಎಷ್ಟೋ ಮಂದಿ ಸೇರಿದ್ದಾರೆ.
ಹ್ಮ್
ಇಂಥವರ ಮುಂದೆ ಕೈ ಮುಗಿದು ಆಶೀರ್ವಾದ ಪಡೆಯಬೇಕಾದ ಕರ್ತವ್ಯ.
ಆ ಸೇರಿದಂತಹ ಹಿರಿಯರೇ,
ಸೇರಿದಂತಹ ಹಿರಿಯರೇ, ಮದುಮಗಳು ನೀನು ಅವರು ಮಧ್ಯಕ್ಕೆ ಬಾಯಿ ಆಗ್ತದೆ. ಸೇರಿದಂತಹ ಹಿರಿಯರೇ, ಕಿರಿಯರೇ, ಅಣ್ಣಂದಿರೇ, ಅಕ್ಕಂದಿರೇ, ಗೆಳತಿಯರೇ, ಇಂದು ನಿಮ್ಮ ಸಮ್ಮುಖದಲ್ಲಿ ಮದುವೆಯಾಗಿ ಗಂಡನ ಮನೆಗೆ ಹೊರಟ ಸಂದರ್ಭದಲ್ಲಿ ಇನ್ನು ಮುಂದೆ ಯಾವ ತೊಂದರೆ ಬರದ ಹಾಗೆ ನೀವು ಆಶೀರ್ವಾದ ಮಾಡಬೇಕು.
ಸೇರಿದಂತಹ ಹಿರಿಯರೇ, ಕಿರಿಯರೇ, ಅಣ್ಣಂದಿರೇ, ಅಕ್ಕಂದಿರೇ, ಗೆಳತಿಯರೇ, ಇಂದು ನಿಮ್ಮ ಸಮ್ಮುಖದಲ್ಲಿ ಮದುವೆಯಾಗಿ ಗಂಡನ ಮನೆಗೆ ಹೊರಟಂತಹ ಈ ಸಂದರ್ಭದಲ್ಲಿ ಇನ್ನು ಮುಂದೆ ಯಾವ ತೊಂದರೆಗಳು ಬರದ ಹಾಗೆ ನೀವು ಆಶೀರ್ವಾದವನ್ನು ಮಾಡಿ.
ಸಂತೋಷ ಆಶೀರ್ವಾದ ಮಾಡಿ ಆಯ್ತು. ನೀವು ಬನ್ನಿ.
ಆಯ್ತು.
ಒಂದು ನಾಲ್ಕು ಮಾತು ಹೇಳಿ. ಅಲ್ಲಿ ಅಲ್ಲಿ ಹೇಳ್ತಾರೆ. ಹಾ
ಸಭೆಯಲ್ಲಿ ನೆರೆದಿರುವಂತಹ ನನ್ನ ಬಂಧು ಮಿತ್ರರೇ, ಅಕ್ಕ ತಂಗಿಯರೇ, ನಿಮಗೆಲ್ಲರೂ ವಿದ್ಯುನ್ಮಾಲಿ ಮಾಡುವಂತಹ ಪ್ರಣಾಮಗಳು.
ಹಾ ಹಾ ಬೇಡ, ಅಲ್ಲಿಗೆ ನಿಲ್ಲಿಸಿ, ನಾನು ಹೇಳಿಕೊಡ್ತೇನೆ.
ನಾಲ್ಕು ಮಾತಾಯ್ತಲ್ಲ, ಮತ್ತೆ ಹೇಗೆ?
ಆ ನಾಲ್ಕು ಮಾತಲ್ಲ, ಮದುವೆ ಮಂತ್ರ ಹೇಳುದು ಬೇರೆ ಉಂಟು. ಹಾ, ಸೇರಿದಂತ ಹಿರಿಯರೇ, ಕಿರಿಯರೇ, ಇವತ್ತು ನಾನು ಮದುವೆಯಾಗಿ ಹೆಂಡತಿಯನ್ನು ಕರ್ಕೊಂಡು ಹೋಗ್ತೇನೆ.
ಸೇರಿದಂತಹ ಹಿರಿಯರೇ, ಕಿರಿಯರೇ, ಇಂದು ನಾನು ಮದುವೆಯಾಗಿ ಹೆಂಡತಿಯನ್ನು ಕರೆದುಕೊಂಡು ಹೋಗುತ್ತೇನೆ.
ಇನ್ನು ಮುಂದೆ ನಮ್ಮ ಜೀವನ ಸುಗಮದಲ್ಲಿ ಹೋಗುವಾಗೆ.
ಇನ್ನು ಮುಂದಕ್ಕೆ ನಮ್ಮ ಜೀವನ
ಯಾಕೆ ದುರ್ಗಮ್ಮ ಆಗುದಿಲ್ವಾ?
ಸುಗಮ ಅಂದ್ರೆ ಇದು ಹೀಗೆ ಯೋಗ್ಯದಲ್ಲಿ ಹೋಗಬೇಕು. ಏ ಎಲ್ಲರೂ ಆಶೀರ್ವಾದ ಮಾಡಬೇಕು.
ಎಲ್ಲರೂ ಆಶೀರ್ವಾದವನ್ನು ಮಾಡಿ.
ಆಶೀರ್ವಾದ ಮಾಡಿ ಆಯ್ತು.
ಪುರೋಹಿತ, ನಿಮ್ಮದೊಂದು ಆಶೀರ್ವಾದ.
ಆ ಶುಭವಾಗಲಿ, ಉತ್ತರೋತ್ತರವಾಗಲಿ, ನಿಮ್ಮ ದಾಂಪತ್ಯ ಒಳ್ಳೆಯದಾಗಲಿ.